ನಾಳೆ 3ನೇ ತಾರೀಕಿಗೆ ಚುನಾವಣೆ ನಡೀತಾ ಇದೆ, ಮತದಾನ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲ ಶಿಕ್ಷಕ ವರ್ಗದವ್ರನ್ನ ಭೇಟಿ ಮಾಡಿ ನಮ್ಮ ಅಭ್ಯರ್ಥಿಗಳಾದ ವೈ ಎ ನಾರಾಯಣಸ್ವಾಮಿ ಅವ್ರಿಗೆ ಮತ ನೀಡಲಿಕ್ಕೆ ವಿನಂತಿ ಮಾಡಿಕೊಂಡಿದ್ದೇವೆ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ 5ನೇ ವೇತನ ಮತ್ತು 6ನೇ ವೇತನ ಆಯೋಗವನ್ನು ನಮ್ಮ ಸರ್ಕಾರ ಇದ್ದಾಗನೇ ನಾವು ಮಾಡಿಕೊಟ್ಟಿದ್ದೇವೆ, ಯಡಿಯೂರಪ್ಪನವರು ಮತ್ತು ಇದ್ದಾರೆ. ಮೊನ್ನೆ 7ನೇ ವೇತನ ಆಯೋಗದ ವರದಿ ಬಂದಿರಲಿಲ್ಲ. ಇಂಟೀರಿಯಂ ಒಂದು ರಿಪೋರ್ಟ್ ತರಿಸ್ಕೊಂಡು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ 17% ಇಂಟೀರಿಯಂ ರಿಲೀಫನ್ನು ಕೂಡ ನಮ್ಮ ಸರ್ಕಾರ ಇದ್ದಾಗನೇ ಕೊಟ್ಟಿದೆ. ಯಾವತ್ತೂ ಕೂಡ ಸರ್ಕಾರಿ ನೌಕರರ ಪರವಾಗಿರ್ತಕ್ಕಂಥ ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷ ನೌಕರ ವರ್ಗದವ್ರಿಗೆ ಮತ್ತು ಶಿಕ್ಷಕರಿಗೆ, ಗ್ರ್ಯಾಜುಯೇಟ್ಸಿಗೆ ಮನದಟ್ಟಾಗಿದೆ. ನಮ್ಮ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಅವರು ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮತ್ತು ಗ್ರ್ಯಾಜುಯೇಟ್ ಸಮಸ್ಯೆಗಳ ಬಗ್ಗೆ, ಸರ್ಕಾರಿ ನೌಕರರ ಸಮಸ್ಯೆ ಬಗ್ಗೆ ವಿಧಾನಸಭೆ ಒಳಗೂ ಮತ್ತು ಹೊರಗೂ ಹೋರಾಟ ಮಾಡ್ತಕ್ಕಂಥವ್ರು ಅನ್ನೋದು ಮನದಟ್ಟಾದದ್ರಿಂದ ಖಂಡಿತವಾಗಿಯೂ ನಮ್ಮ ಪಕ್ಷದ ಅಭ್ಯರ್ಥಿ ನಾರಾಯಣಸ್ವಾಮಿ ಅವರಿಗೆ ಮತ ಕೊಡ್ತಿದ್ವಿ ಅಂತೇಳಿ ಅನೇಕ ಕಡೆ ನಾವು ಹೋದಲ್ಲೆಲ್ಲ ಹೇಳ್ತಾ ಇದ್ದಾರೆ. ನಾವು ಕೂಡ ಇವತ್ತು ತಿಪ್ಪಾರೆಡ್ಡಿಯವರು, ನಾವು ನಮ್ಮ ಅಧ್ಯಕ್ಷರಾದ ಮುರಳಿಯವರು, ನಮ್ಮ ಎಲ್ಲ ಕಾರ್ಯಕರ್ತರನ್ನು ಕರ್ಕೊಂಡು ಇವತ್ತು ಎಲ್ಲ ಇನ್ಸ್ಟಿಟ್ಯೂಷನ್ ಭೇಟಿ ಮಾಡ್ತಾ ಇದ್ದೀವಿ. ಖಂಡಿತವಾಗಿಯೂ ನಮ್ಮ ಅಭ್ಯರ್ಥಿ ವೈ ಎ ನಾರಾಯಣಸ್ವಾಮಿ ಅವರು ಗೆಲ್ತಾರಂತಕ್ಕಂಥ ವಿಶ್ವಾಸ ನಮಗೆ.